ಈ ವರ್ಷ ಇರ್ತಕ್ಕಂಥದ್ದು, ಮುಂದಿನ ವರ್ಷ ಎಲ್ಲರೂ ಇವತ್ತು ಮಾತಾಡಿದ್ರು, ಏ ಹಡಗಲಿಯಲ್ಲಿ ವೃದ್ಧಾಶ್ರಮ ಆಯ್ತಾ, ಕೇಳಿರ್ಲಿಲ್ಲ ಕೇಳಿರ್ಲಿಲ್ಲ ಅಂತ ಹೇಳಿ. ಇದು ಖುಷಿ ಪಡುವಂತ ಕಾರ್ಯಕ್ರಮ ಅಂತ ಏನು ಅನ್ನಿಸ್ಲಿಲ್ಲ ಸರ್. ಬಹಳ ನೋವಿನ ಕಾರ್ಯಕ್ರಮ ಇದು, ನೋವಿನ ಕಾರ್ಯಕ್ರಮ. ಹಾಗಾಗಿ ಆದಷ್ಟು ಮುಂದಿನ ವರ್ಷ ಹೇಳ್ತೇನೆ ಅಂತ ತಪ್ಪಾಗಿ ತಿಳ್ಕೊಬೇಡ್ರಿ, ವೃದ್ಧಾಶ್ರಮ ಅನ್ನೋದು ಇಲ್ದಂಗ ಆಗ್ಲಿ ಅಂತಾನೆ. ಅಂದ್ರೆ ಎಲ್ಲ.
ತನ್ನ ಮಗನಿಗೆ ಚೆನ್ನಾಗಿ ಇಡುವಂತ ಮಾತನ ಬೇಡಾಳು, ತಾಯಿ ಗುಡ್ಯಾಗ ಸತ್ತಾಳು. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನು? ತಮ್ಮ ಮರಳಿ ಬರುವಳೇನು? ತಮ್ಮ ಮರಳಿ ಬರುವಳೇನು? Thank you.
ನಮಸ್ತೆ ಮೇಡಮ್.
ನಮಸ್ತೆ.
ತಮ್ಮ ಹೆಸರು ಮೇಡಮ್?
ಜ್ಯೋತಿ ರೀ.
ಮೇಡಮ್, ಇದು ಕೃಪಾಶ್ರಯ ಟ್ರಸ್ಟ್ ಬೆಂಗಳೂರು ಮಹಿಳೆಯರ ವೃದ್ಧಾಶ್ರಮ ಐತಲ್ಲ, ಇಲ್ಲಿ ನೀವು ಎಷ್ಟು ವರ್ಷ ಆಯ್ತು ಮೇಡಮ್ ವರ್ಕ್ ಮಾಡಕತ್ತಿ?
ಈಗ ಒಂದು ವರ್ಷ ಆಯ್ತು ರೀ.
ಹೌದ್ರಿ. ಇದು ನಡೆಯಕತ್ತಿ ಎಷ್ಟು ವರ್ಷ ಆಯ್ತು ಮೇಡಮ್?
ಇದು ಒಂದು ನಡೆಕತ್ತಿ ಒಂದು ವರ್ಷನ ಆಗಿರೋದು.
ಹೌದ್ರಾ? ಹಾಂ ಹಾಂ ಹಾಂ. ಇಲ್ಲಿ ಎಷ್ಟು ಜನ ಅದಾರ ಮೇಡಮ್ ಅಜ್ಜಿ?
ಈಗ 8 ಜನ ಅದಾರ.
5 ಜನ ಅದಾರ, 8 ಜನ ಅದಾರ.
8.
ಓನ್ಲಿ ಬರೀ ಮಹಿಳೆಯರಿಗೆ ಅಷ್ಟೇ ಅಲ್ಲ ಮೇಡಮ್ ಇದು?
ಮಹಿಳೆಯರಿಗೆ, ದೇವದಾಸಿಯರಿಗೆ, ವಿಧವೆಯರಿಗೆ, ಅನಾಥರಿಗೆ.
ಹಾಂ ಹಾಂ ಹಾಂ. ಹಾಂ. ಅಲ್ಲ ಮೇಡಮ್, ಒಟ್ಟು ಲೇಡೀಸ್.
ಲೇಡೀಸ್.
ಹಾಂ, ಲೇಡೀಸ್ ಮೇಡಮ್.
ಲೇಡೀಸ್.
ಅಲ್ಲ ಮೇಡಮ್, ಈಗ ವೃದ್ಧಾಶ್ರಯ ಅಷ್ಟೇನಾ ಅಥವಾ ಈ ಥರ ಅನಾಥರಿಗೆ ಒಟ್ಟು ನಿರ್ಗತಿ?
ಅನಾಥರಿಗೇನೂ ಇದೆ.
ಏಜ್ ಲಿಮಿಟ್ ಇಲ್ಲ?
ಏಜ್ ಲಿಮಿಟ್ ಇಲ್ಲ.
ಹಾಂ ಹಾಂ ಹಾಂ. ಮತ್ತು ಇದನ್ನೆಲ್ಲ ಯಾರು ಮೇಡಮ್ ಖರ್ಚು ವೆಚ್ಚ ಅದೆಲ್ಲ ಯಾರು ನೋಡ್ಕೊಳ್ತಾರೆ?
ಅವರು ಬೆಂಗಳೂರು ಪಾಸ್ಟರ್ ಅವರೆಲ್ಲ ನಮಗೆ ಸಹ
ಹಾಂ. ಇವರೇ ಮೇಡಮ್ ಇಲ್ಲಿದಾರಲ್ಲ?
ಇವರೇ ಇವರೇ.
ಹಾಂ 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 ಹಾಂ.
ಬೆಂಗಳೂರಿಂದ.
ಹಾಂ, ಓ, ಅದರ ಸಬ್ ಬ್ರಾಂಚ್ ಆಗಿ ಇಲ್ಲಿ ಇದನ್ನ ಮಾಡಿದ್ದಾರೆ.
ಹಾಂ.
ಓಕೆ ಮೇಡಮ್, ಇಲ್ಲಿ ಯಾರು ಇದನ್ನೆಲ್ಲ ನೋಡ್ಕೊಳ್ತಾರೆ?
ನಾವು ನಮ್ಮ ಮನೆಯವರು ನೋಡ್ತೀವಿ.
ಹೌದೇನ್ರಿ ಮೇಡಮ್? ಹಾಂ ಹ್ಞೂ ಹ್ಞೂ. ಇವಾಗ ಇದು ಆಹಾರ ಅವೆಲ್ಲ ಅಲ್ಲಿಂದನೇ ಬರ್ತಾವ?
ಇಲ್ಲ, ನಾವೇ ಮಾಡ್ಕೊಂಡು ಹೋಗ್ತೀವಿ ಅವ್ರಿಗೆಲ್ಲ, ನಾವೇ ಮಾಡ್ತೀವಿ.
ಅಲ್ಲ ಮೇಡಮ್, ಅದನ್ನೆಲ್ಲ ತಂದು ಹಾಕೋದು ಎಲ್ಲ ನೀವೇ ತರ್ತೀರಿ? ಅವ್ರು ಇಷ್ಟ ಅಂತ?
ಇಲ್ಲ, ಅವರು ಅದು ಖರ್ಚು ವೆಚ್ಚ ಅವರು ಹಣ ಕಳಿಸ್ತಾರೆ.
ಹಾಂ ಹಾಂ.
ಅಲ್ಲಿಗೆಲ್ಲ.
ಹಾಂ.
ನಾವು ರೇಷನ್ ಎಲ್ಲ ನಾವೇ ತರೋದು.
ಹೌದೇನ್ರಿ ಮೇಡಮ್? ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಇಲ್ಲಿ ವೃದ್ಧಾಶ್ರಮ ಅಂದ್ರೆ ಬರೀ ವೃದ್ಧರು ಅಷ್ಟೇ ಅಲ್ಲ, ಒಟ್ಟು ಮಹಿಳೆಯರು, ಒಟ್ಟು ನಿರ್ಗತಿಕರು, ಅನಾಥರು, ಪೋಷಣೆ ಇಲ್ಲದೆ ಇರ್ತಕ್ಕಂಥವ್ರು.
ಸ್ತ್ರೀಯರಿಗೆ.
ಹಾ, ಸ್ತ್ರೀಯರಿಗೆ ಒಟ್ಟು ಹಂಗ ವಯಸ್ಸಾದವರೇ ಇರ್ಬೇಕಂತೇನಿಲ್ಲ.
ಏನಿಲ್ಲ.
ಹೌದಾ ಮೇಡಮ್? ಓಕೆ, ಈಗ ಬಿಟ್ಟಿದಾರಲ್ಲ ಮೇಡಮ್, ಈಗ ಅಮ್ಮಾರ 8 ಜನ ಅದಾರ ಅಂದ್ರೆ ಈಗ ಹೆಚ್ಚು ಕಮ್ಮಿ ಅವರೇ ಇದ್ದಾರೆ, ವೃದ್ಧರೇ ಇದ್ದಾರೆ, ಬಿಟ್ಟರು ಮತ್ತೆ ಬೇರೆ ಯಾರಾದ್ರೂ ಅದಾರ?
ಮಲ್ಲಿಗೆ.
ಆ ನಿಟ್ಟಿನಲ್ಲಿ ಅವರಿಗೆ ಮನಸ್ಸು ಸಂತೋಷಗೊಳಿಸಬೇಕಾಗಿರ್ತಕ್ಕಂಥ ಕೆಲಸಗಳು ನಿರಂತರ ಸಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಇಂದು ಕೇಕ್ ಅನ್ನ ಕತ್ತರಿಸುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸುವ ರೀತಿಯಲ್ಲಿ ಮಹಿಳಾ ದಿನಾಚರಣೆ ಆ ತಾಯಂದಿರಿಗೆ ಆ ಮೀಸಲು, ಆ ತಾಯಂದಿರಿಗೆ ನಾವು ಕೊಡುಗೆಯನ್ನ ಕೊಡ್ತೇವೆ ಅನ್ನುವಂಥದ್ದನ್ನ ಕೇಕ್ ಅನ್ನ ತಿನ್ನಿಸುವುದರ ಮೂಲಕ ತಾಯಿ ಮಹಿಳಾ ದಿನಾಚರಣೆ ವಿಶೇಷ ಯೋಗ ಚಾರಿಟಬಲ್ ಟ್ರಸ್ಟ್ ಮತ್ತು ಸಾಂಖ್ಯ ಹಾಗೂ ವೃದ್ಧ ಕಾರ್ಯಕ್ರಮವನ್ನ ಆಯೋಜಿಸಿರ್ತಕ್ಕಂಥದ್ದು ನಿಜವಾಗ್ಲೂ ಈ ಒಂದು ಮಹಿಳಾ ದಿನಾಚರಣೆಗೆ ನಾವು ಒಂದು ಸೂಕ್ತವಾಗಿರ್ತಕ್ಕಂಥ ಒಂದು ಧನ್ಯವಾದಗಳನ್ನ ನಾವು ಸಲ್ಲಿಸಲೇಬೇಕು.
ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಈರಮ್ಮ.
ಹಾ, ಇದ ಊರಾ?
ಹಾಂ, ಇದಾವ್ರಿ.
ಎಷ್ಟು ವರ್ಷ ಆತು ಇಲ್ಲಿ ಬಂದು?
ಇನ್ನು ಈಗ ರೀ ಒಂದು 15 ದಿನ ಆಗೈತೆ.
ಹೌದಾ? ಎಷ್ಟ್ ಜನಮ್ಮ ಮಕ್ಳು?
ನನಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು.
ಹಾ, ಮತ್ತೆ ಯಾಕೆ ಬಂದ್ರಿ ಇಲ್ಲಿಗೆ?
ಇಲ್ಲೇ ನಮ್ಮನ್ನ ನೋಡ್ಲಿಲ್ಲ, ನಾವು ಬಂದ್ವಿ.
ಹೌದನಾ?
ನನ್ನ ಮುಂದೆ ನೋಡ್ಕೊನಾರ ಯಾರು ಇಲ್ದಂಗಾತು, ನಾವು ಬಂದ್ವಿ.
ಹಾ ಹಾ ಹಾ.
ನೋಡಿದ್ರೆ ನಾವು ಬರೋರಲ್ಲ, ನೋಡ್ಕೊಂಡಲ್ಲ.
ಮತ್ತೆ ಆಸ್ತಿ ಅದ ಐತಿ ನಿಮ್ಮ ಹೆಸರ್ಲೆ? ಹಾ, ಮತ್ತೆ?
ಆಸ್ತಿ ಮತ್ತೆ ಆಸ್ತಿ ಇದ್ರು ನಮ್ಮನ್ನ ನೋಡ್ಲಿಲ್ಲ ಅವರು. ನಾವು ಕುಡ್ಕುಡು ನೀರು ನೀರು ಅನ್ನೋದು ಎಲ್ಲಿ ಆಕತಿ? ಒಂದು 6 ತಿಂಗಳ ದಿನ ನನಗೆ ಅದು ಕುಳ ಸಿಗ್ಲಿಲ್ಲ. ಇವತ್ತು ನನಗೆ ಬೇಸೈತೆ, ನಾಳೆ ಬೇಸೈತೆ ಅಂತ ನಾ ತಿಳ್ಕೊಂಡೆ. ನನಗೆ ಸಿಗಲೇ ಇಲ್ಲ. ನಾನು ಆಶ್ರಮಕ್ಕೆ ಬರ್ಬೇಕಂತ ಬಂದೆ ನೋಡಿ.
ಹೌದೇನಮ್ಮ? ಇಲ್ಲಿ ಖುಷಿ ಐತಾ?
ಐತಿ. ಏ, ನೀರುಲ್ಲ ಮಾಡಲೇಬೇಕು. ಇಲ್ಲರೆ ಚೆನ್ನಾಗಿ ಒಟ್ಟು ಊಟ ಸಿಗ್ತೈತಿ. ಅಲ್ಲಿ ಏನ್ ಚೆನ್ನಾಗಿ ಸಿಗ್ತೈತಿ ಊಟ?
ಒಂದ ಇವ್ರು ಸಿಗ್ತಿರಲ್ಲ ಮಾತಾಡಕ್ಕೆ. ಮತ್ತೆ ಆಸ್ತಿ ಈಗ ಮಕ್ಳ ಹೆಸರ್ಲೆ ಮಾಡ್ಬಿಟ್ರಿ?
ನಾವು ಮಾಡೇ ಇಲ್ರಿ, ಇನ್ನು ಏನಾಗಿಲ್ಲ ಅದು.
ಹಂಗ ಇರ್ಲಿ, ನೋಡನ್ ಬರ್ಲಿ ಅವ್ರಂತ.
ಅದು ಅದು ಬರ್ಲಿ, ಅದಂತ ಬಂದ ಸಂದರ್ಭ ಬರ್ಬೇಕಲ್ರಿ.
ಹಾ ಹಾ ಹಾ.
ಆ ಸಂದರ್ಭ ಬಂದಾಗ ನೋಡ್ತೀನಿ ನಾನು.
ನಿಮ್ ಮನೆಯವ್ರ ತೀರ್ಕೊಂಡ್ ಎಷ್ಟು ವರ್ಷ ಆತ?
ನಮ್ಮ ಮನೆಯವ್ರ ತೀರ್ಕೊಂಡು 23 ವರ್ಷ ಆತು.
ಹಾ, ಹೌದೇನ? ಅಜ್ಜಿ, ನಿನ್ನ ಹೆಸರಮ್ಮ?
ನನ್ನ ಹೆಸರು ಮಲ್ಲಮ್ಮ.
ಹಾ, ನಿಮ್ದು ಊರು?
ನಮ್ಮ ಬನ್ನಿಕಲ್ ಮಲ್ಲಮ್ಮ.
ನಿಮ್ ಮಕ್ಳು?
ಮಕ್ಕಳಿಲ್ಲಮ್ಮ.
ಹಾ, ಇಲ್ಲ ನಮ್ಮ ಇಲ್ಲ.
ತಮ್ಮರ ಅದಾರ. ಅವ್ರ ಗಂಡು ಮೊಮ್ಮಕ್ಳು ಅದಾರ.
ಹಾ ಹಾ ಹಾ.
ಅವ್ರು ಏನು ನಮ್ಮನ್ನು ಮತ್ತೆ ನೋಡ್ಕೊಳಲ್ಲ.
ಹಾ ಹಾ ಹಾ. ಮಕ್ಳ ನೋಡ್ಕೊಳಲ್ಲ ಅಂದ್ರೆ ಇನ್ನ ಅದ್ರ ನಿರೀಕ್ಷೆ ಮಾಡೋದು ಅಷ್ಟು.
ತಮ್ಮ ನೋಡ್ಕೊಳಲ್ಲ, ಅವ್ರವ್ರ ಕುಟುಂಬಕ್ಕೆ ಅವರ ಇದು ಮಾಡ್ಕೊಂಡ್ರು, ಮತ್ತೆ ನನ್ನ ಹೊಟ್ಟಿಗತಿ.
ಹೌದು, ಚಲೋ ಆತು. ನಿಮಗೆ ಈ ತರ ಒಂದ್ ಇದು ಸಿಕ್ಕದ್ ಸೌಲಭ್ಯ ಸಿಕ್ಕದ್ ಖುಷಿ ಅನಿಸ್ತತಿ ನಿಮ್ಗೆ. ಹಾ ಹಾ. ಇಲ್ಲ ಅಂದ್ರೆ ಎಲ್ಲೋ ಬೀದಿದ್ ಆಗ್ಬಿಡ್ತಿದ್ವಿ ಅಂತ. ಹಾ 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 ಹ್ಮ್.
ಆಗ್ಬಿಟ್ಟಿದೀವಿ ನಾವು. ಅದೇ ಇಟ್ಟು ಮುದ್ದಿಗೆ 6 ತಿಂಗಳ ದಿನ ಒಕ್ಕ ಒಕ್ಕ ವನ ವನ ಅಂತ ಬಂದೆ ಬಿಡ್ರಿ. 6 ತಿಂಗಳ ದಿನ
ನಿಮಗೆ ಹೆಂಗ್ ಗೊತ್ತಾತಮ್ಮ ಇಲ್ಲಿ ವೃದ್ಧಾಶ್ರಮ ಐತಿ ಅಂತ?
ಬಂದದ್ರಿ. ಬಂದದ್ರ ಅಲ್ಲಿ ನಮ್ಮ ಮುಣ್ಯಾಕ. ಐತಿ ವೃದ್ಧಾಶ್ರಮ ಐತಿ, ನಾವು ನೋಡ್ಕೊಂತೀವಿ, ಬರ್ರಿ ಅಮ್ಮ, ನಿಮ್ಗೆ ಯಾಕೆ ಬೇಕು ದುಡಿಯೋದು, ನಿಮಗೇನು ವರ್ಕ ಪರ್ಕ ಹೋಗೋದು ಎದಕ್ ಬೇಕು ಅಂತ ಕರೆದ್ರ. ನಾವು ಮತ್ತೆ ಬಿಡು, ವೃದ್ಧಾಶ್ರಮ ಐತಿ ಅಂದ್ರೆ ಮತ್ತೆ ಇನ್ನೇನು ಐತಿ, ನಾವು ಹೋಗೇ ಬಿಡೋಣ, ನಮ್ಮ ಜನ್ಮಕ್ಕಿನ ಸುಖ ಇಲ್ಲ, ಏನ್ ಮಾಡೋಣ ಅಂತ ಬಂದ್ವಿ.
ಹೌದೇನು? ಈಗೂ ಕೆಲಸ ಮಾಡ್ತಿದ್ದೆ?
ಹ್ಞೂ, ಹೊಲಕ್ಕೆ ಹೋಗ್ತೀನಿ.
ಹೌದಾ? ಎಷ್ಟು ವರ್ಷಮ್ಮ ಈಗ ನಿನಗೆ?
ನನಗೆಲ್ಲ 85 ವರ್ಷ, 80 ವರ್ಷ.
ಈಗೂ ಹೊಲಕ್ಕೆ ಹೋಗಿದ್ದಿ? ಮತ್ ಮಕ್ಳು ಬೇಡ ಅಂತಿಲ್ಲ?
ಅಯ್ಯೋ ಕರ್ಮ, ಮಕ್ಕಳು ಆಗಲ್ ಬಿಡಿ.
ಅಳ್ಬೇಡ ಅಜ್ಜಿ.
ಬಿಡಿ. ನನಗೆ ಹೇಳ್ತೇನದ.
ಅಮ್ಮ, ನಿನ್ನ ಹೆಸರು?
ಶಾಂತಮ್ಮ.
ಊರು?
ಇದ ಊರ.
ಹೌದು. ನಿಮ್ಮ ಮಕ್ಳು?
ಅದಾರ ಇಬ್ರು. ಏನ್ ಮಾಡಕ್ತಾರ ಅಂತ.
ಹಾ, ಅಳ್ಬೇಡಮ್ಮ, ಅಳ್ಬೇಡ, ಸುಮ್ನೆ ಮಾತಾಡಷ್ಟು. ಹಾ.
ನೋಡಿದ ಮೇಲೆ ಏನ್ ಮಾಡಕ್?
ಹೆಣ್ಮಕ್ಳ ಗಂಡ್ಮಕ್ಳು ಎಷ್ಟ್ ಜನ ಹೆಣ್ಮಕ್ಳು, ಎಷ್ಟ್ ಜನ ಹಾ.
ಗಂಡ್ಮಕ್ಳ. ಹೆಣ್ಮಕ್ಳು ಇಲ್ಲ.
ಹಾ, ಮತ್ತೀಗ ಆಸ್ತಿ ಎಲ್ಲ ಅವ್ರ ಹೆಸರ್ಲೆ ಬರ್ದಿರಾ?
ಆಸ್ತಿ ಇದ್ದದ್ದು ಮನೆ ಮಾರ್ಕೊಂಡಾರ.
ಹಾ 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 ನಿಮಗೆ ಕರೆದ್ರು ಬೇಡ ಅಂತನ ಅಂತೀರಿ, ಬಂದ್ ಕರೆದ್ರ?
ಅದು ಮುಂದಿನ ಮಾತು ಬೇರೆ ಐತಿ, ಅವ್ರು ಕರೀಲಿ, ಬಂದು ನೋಡ್ತೀನಿ ಅವಾಗ.
ಹಾ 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 ನೀವ್ ಬಂದ್ ಎಷ್ಟು ದಿನ ಆತಮ್ಮ ಇಲ್ಲಿಗೆ?
1.5 ತಿಂಗಳ ಆತಲ್ಲ.
ಹೌದನ? ಖುಷಿ ಐತಿ ಇಲ್ಲಿ, ಆರಾಮಾಗಿರಿ ಎಲ್ಲಾರ ಒಟ್ಟೆ ಏನಂತ. ಈಗ ಅಲ್ಲೇ ಊರ್ ಹೋಗಂತತಿ, ಕಾಡ್ ಬಾ ಅಂತತಿ. ಹಾ, ಈಗ ಖುಷಿ ಖುಷಿಯಿಂದ ಇರ್ರಿ ಏನಾತ್. ಆಯ್ತಾ ಅಮ್ಮ, ನಿಮ್ ಹೆಸರು?
ನನ್ನ ಹೆಸರು ಜಯಮ್ಮ.
ಜಯಮ್ಮ. ಊರು?
ಮೀರಾಕೂರ್ನ.
ಇಲ್ಲಿ ಬಂದ್ ಎಷ್ಟ್ ದಿನ ಆತು?
ಇಲ್ಲಿ ಬಂದು 12 ದಿನ ಆತು.
ಹೌದಾ? ಮಕ್ಳು?
ಮಕ್ಕಳು ಆರು ಮಂದಿ.
ಅಲ್ಲಮ್ಮ, ಎಷ್ಟ್ ಜನ ಅದಾರ?
ಆರು ಮಂದಿ.
ಆರ್ ಮಂದಿ ಅದಾರ. ಹೆಣ್ಮಕ್ಳು?
ಮೂವರು ಹೆಣ್ಮಕ್ಳು, ಮೂವರು.
ಮತ್ತೆ ಯಾರು ನೋಡ್ಕೆಲಿಲ್ಲ?
ಮಾತಾಡ್ಸಂಗ ಇಲ್ರಿ.
ನಿಮ್ಗೆ ವಯಸ್ಸು ಎಷ್ಟು?
80.
ಮತ್ ಹಿಂಗ್ ನೀವ್ ಇಲ್ಲಿ ಬರೋ ಹೊತ್ನಾಗ ಏನೂ ಅನ್ಲಿಲ್ಲ?
ಮಾತಾಡ್ಸಂಗ ಇಲ್ರಿ.
ಮತ್ ಹೆಂಗಿದ್ರಿ ನೀವು ಇಷ್ಟ್ ದಿನ?
ಆ ಮನೆ ಐತ್ರಿ ಹಳೇದ, ಆ ಮನೆಗೆ ಇದ್ದೆ.
ಹಾ.
ನಮ್ಮ ಅಪ್ಪಾರ್ದು ಹೊಲ ಕೊಟ್ಟದ್ದ 10 ಲಕ್ಷ ಬಂದತ್ತ.
ಹಾ.
ಅದನ್ನ ತಾವು ಒಟ್ಟಿಸ್ಕೊಂಡು ನಾನು ಒಟ್ಟು ಬಳಸಿ ಅಲ್ಲೇ ಇದ್ದು ಅಷ್ಟಿನ.
ಹಾ.
ಯಜಮಾನ್ 4 ವರ್ಷ ಆರಾಮಿದ್ದಲ್ಲ. ಆತನ್ನು ತೋರಿಸ್ದೆ. ತಾವು ಮದುವೆಗೆ ಇಸ್ಕೊಂಡ್ರು, ಮೂವರು ಮದುವೆಗೆ.
ಹಾ.
ಆಮೇಲೆ ಎತ್ತು ದನ ತಗೊಂಡ್ರು ತಾವು, ಮನೆ ಮಠ ಮಾಡ್ಕೊಂಡು. ಇಬ್ಬರು ಹಿರಿಯತ್ತನ ಮಗ ನೌಕರಿ ಹೋದ.
ಹಾ.
ಮಕ್ಕಳು ಇಬ್ಬರು ತಮ್ಮ ಸಡಗರನ ಇಂಥ ಮನೆ ಮಾಡ್ಕೊಂಡಾರ.
ಹಾ, ಅಲ್ಲಮ್ಮ, ನೀವು ಒಬ್ಬೇಕೆ ಇದ್ದು ಎಷ್ಟು ದಿನ ಆಗಿತ್ತು?
ಅಯ್ಯೋ, ಒಬ್ಬಕ್ಕೆ ಹೆಣ್ಮಕ್ಳು ಬರ್ತಿದ್ರು, ಹೋಗ್ತದ್ರಿ.
ಹಾ.
ಅಲ್ಲೇ ಯಜಮಾನ. ಈಗ ನಾವು ಎರಡು ಹೆಣ್ಮಕ್ಳು ಒಂದು ಗಂಡು ಮಗನ ಕರ್ಕೊಂಡು 20 ವರ್ಷ ಆತು ನಾವು.
ಹಾ.
ಯಾರಿದ್ದ ಅವ್ರ ಮದುವೆ.
ಅಲ್ಲ, ನಿಮ್ಮ ಯಜಮಾನ್ರು ತೀರ್ಕೊಂಡಿಂದ ನೀ ಎಷ್ಟ್ ದಿನ ಆತು ಒಬ್ಬೇಕೆ ಇರಕತ್ತಿ?
5 ವರ್ಷ.
5 ವರ್ಷ ಒಬ್ಬೇಕೆ ಇದ್ದಿ. ಮತ್ತೆ ಜೀವನಕ್ಕೆ ಹೆಂಗ್ ಮಾಡ್ತಿದ್ದಿ?
ಆ ಸರ್ಕಾರದವ್ರೆ ಕೊಡ್ತಾರ 1200.
1200, ಹಾ.
ಅಲ್ಲೇ
ಹಾ.
ನೀರಾಗ ಹೋಗಿದ್ದಲ್ರಿ ಹೊಳೆಯನ್ನು.
ಹಾ ಹಾ.
ಗದ್ದೆ ಇತ್ತು, ಗದ್ದೆ ಅದು ಒಟ್ಟು ರೊಕ್ಕ ಬರೋದು.
ಹ್ಮ್ ಹ್ಮ್ ಹ್ಮ್.
ಹೆಂಗ ಒಂದಿದ್ದೆ. ಆ ಸಣ್ಣ ಮಗನ ಹೆಸರು ಅಂಗಿ ಮನೆ ಮಾಡಿಸ್ಬಿಟ್ನೆ. ಅದು ಮಾರ್ತನಂತ ಕಾಡಿ ಬಾಡಿಗೆ 1 ಲಕ್ಷ ರೂಪಾಯಿ ಇಸ್ಕೊಂಡು ಬಾಡಿಗೆ ಕೊಟ್ಟು.
ಹ್ಮ್.
ಇಲ್ಲಿ ಖುಷಿ ಐತಲ್ಲಮ್ಮ, ನೆಮ್ಮದಿ ಐತಲ್ಲ ಇಲ್ಲಿ?
ನಂಬಿಕೆ ಐತಿ.
ಹಾ, ಹಾ, ಸಾಕ್ ಬಿಡು, ಸಾಕಿಲ್ಲಿ.
ಐತ್ರಿ.
ಸರಿ. ನೀವ್ ಇಲ್ಲಿಗೆ ಹೆಂಗ್ ಬಂದ್ರಿ? ಸರ್ ಬಂದಿದ್ರ?
ಅಲ್ಲೇ ಇಲ್ರಿ. ಅಲ್ಲೇ ನಮ್ಮೂರ್ ಹುಡುಗಿ ಪೇಯರಿಗೆ ಬರ್ತಾಳ, ವಾಡ್ ಹುಡುಗಿ. ಅವ್ರಿಗೆ ಇಲ್ಲೇ ವಸ್ತಿನ ಇದ್ರಂತ ಗೊತ್ತಂತ.
ಹಾ ಹಾ ಹಾ
ಗೊತ್ತಿರೋದ್ಕ ಅದು ಕರ್ಕೊಂಬಂತು.
ಹಾ ಹಾ ಹಾ
ಅಲ್ಲೇ ಆಕಿ ಮನ್ಯಾಗ ಒಂದು 4 ದಿನ ಇದ್ದೆ, ತಂಗಿ ಮನ್ಯಾಗ ಇದ್ದೆ, ನಮ್ಮ ಕಾಕನ ಮಕ್ಕಳ ಮನ್ಯಾಗ ಇದ್ದೆ.
ಹಾ ಹಾ
ಮತ್ತೆ ಈಗ ಬಾಡಿಗೆ ಕೊಟ್ಬಿಟ್ಟಾನಲ್ಲ 1 ಲಕ್ಷ ರೂಪಾಯಿ ಸಲ. ಮತ್ತೆ ಅಲ್ಲಿ ಆಕಿ ಇರ್ಕೊಡ್ಲಿಲ್ಲ, ಆಕಿ ಕಡೆಯಲ್ಲ ಅಂತ ನಾನು ಸುಮ್ಮ ಆಗಿಬಿಟ್ಟೆ.
ಹಾ ಹಾ ಹಾ
ಆಕಿ ಕಷ್ಟ ಮಾಡಿಲ್ಲ, ಅಲ್ಲಿ ಎಷ್ಟು ದಿನ ಅಲ್ಲಿ ಎಷ್ಟು ದಿನ ಇದ್ದೆ, ಈ ಆಕಿ ತಂಗಿ ಕಳ್ಸ್ಕೊಂಡ.
ಹಾ ಹಾ ಹಾ
ನಮಗೆ ಇಲ್ಲೇನು ಗೊತ್ತದ.
ಹಾ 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 ಈಗ ಒಟ್ಟು ನೆಮ್ಮದಿ ಐತಲ್ಲಮ್ಮ ಇಲ್ಲಿ, ಖುಷಿ ಐತಲ್ಲ, ಸಾಕ್ ಬಿಡು, ಆರಾಮಾಗಿರು.
ಮತ್ತೆ ಆರಾಮ ಬಿಡ್ರಿ.
ಇವ್ರು ಇಂಥ
ಜೋರಿಗೆ.
ಏನಮ್ಮ ಪುಣ್ಯಕ್ಕ ನಾನು.
ನಿಮ್ಮ ಹೆಸರಮ್ಮ?
ಫಕೀರಮ್ಮ ನನ್ನ.
ಊರು?
ಊರು ಇದ ಊರ್ರಿ.
ಇದವ್ರ. ಎಷ್ಟ್ ದಿನ ಆತ್ ಇಲ್ಲಿ ಬಂದು?
ಈಗೆಲ್ಲ ತಿಂಗಳವ್ರೆ ತಾತನ್ರಿ.
ಹೌದೇನಮ್ಮ? ಹಾ ಹಾ ನೀವ ಬಂದ್ ಹೆಂಗ್ ಗೊತ್ತಾತ್ ನಿಮಗಿಲ್ಲಿ ವೃದ್ಧಾಶ್ರಮ ಇರೋ?
ನಾವು ಕೊಟ್ಟೂರಾಗಿದ್ವಿ. ಕೊಟ್ಟೂರಾಗ ಬಂದಿದ್ವಿ ಸಂಬಳ ತಗನಕ್ಕಂತಂದು. ಅಲ್ಲಿ
ಕೊಟ್ಟೂರಾಗ ವೃದ್ಧಾಶ್ರಮದಾಗಿದ್ರೆ? ಹಾ ಹಾ ಅಲ್ಲಿ ಎಷ್ಟು ವರ್ಷ ಆತು?
ಅಲ್ಲಿ 2 ತಿಂಗಳಿದ್ದೆ.
ಹಾ ಹಾ
2 ತಿಂಗಳಿದ್ದೆ. ಇಲ್ಲಿ ಸಂಬಳ ತಗನಕ್ಕಂತ ಬಂದೆ, ಎಲ್ಲಿ ಅಡಿಕೆ ಎಲ್ಲಿ ತಗಕ್ಕಂತ ಹೋದೆ. ಅಲ್ಲಿ ಒಬ್ಬನ ಹುಚ್ಚನಂತ ಹೇಳ್ದೆ. ಯಮ್ಮ ಎಲ್ಲದಿರ್ ಬಿ ಹಿಂಗಪ್ಪ ತಮ್ಮ ಅಂದೆ. ಅಯ್ಯೋ ಇಲ್ಲೇ ಕಟ್ಸ ನೋಡಮ್ಮ, ಬೇಕಾದಂಗ ಮಾಡ್ಯಾರ, ಭರ್ಜರಿ ಮಾಡ್ಯಾರ, ಅಲ್ಲಿಗೆ ಯಾಕೆ ಸೇರ್ತೀರಿ ನೆರಳಿಗೆ ಅಂತ.
ಹ್ಮ್ ಹ್ಮ್
ಸುಳ್ಳು ಹೇಳ್ತೇವೆ, ಸುಳ್ಳಲ್ಲಮ್ಮ, ಕರೆಕ್ಟ್ ಹೇಳ್ತೀನಿ ನಾನು, ಬೇಕಾದ್ರೆ ನೋಡು ಅಂತ. ಅವಾಗ ಅದು ಒಂದ್ಕೊಂದು ಇದಾತ ಕಿತ್ಕೊಂಡದ್ದು ಬಂದ್ಬಿಟ್ಟು ನಾನು.
ಮಕ್ಕಳಮ್ಮ?
ಒಬ್ಬನ.
ಹಾ ಹಾ ಮತ್ತ ಅಲ್ಲಿ ಯಾರು ನಿಮ್ಮನ್ ಸುಮ್ನೆ ಬಿಟ್ಕೊಟ್ರ ಕೊಟ್ಟೂರ್ನವ್ರು?
ನಾಲ್ಕು ಮಂದಿ ಕಿತ್ಕೊಂಡಾರ. ಹೇಳೇ ಬಂದೆ.
ಹೇಳಿ ಬಂದ ಹೋಗ್ರಮ್ಮ ಅಂದ್ರ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ತಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಹಲಿಗೆ ಅಂತ ಹೇಳಿ ಮೇಡಮ್ ಅವರೇ.
ಹಾ ಸರ್.
ಈ ಕೃಪಾಶ್ರಯ ಟ್ರಸ್ಟ್ ನ ಉಸ್ತುವಾರಿಗಳು.
ಹಾ ಸರ್. ಸರ್ ಇದು ಎಷ್ಟು ವರ್ಷದಿಂದ ಮಾಡಕತ್ತೀರಿ?
ಮೇಡಮ್ ಅವರೇ, ನಾವು ಇದು ಜಸ್ಟ್ 6 ತಿಂಗಳಾಯ್ತು.
ಹಾ, ಸರ್.
9ನೇ ತಿಂಗಳಿಂದ ಓಪನಿಂಗ್ ಆಯ್ತು.
ಹಾ ಸರ್.
ಇದಕ್ಕೆ ನಮ್ಮ ಕೃಪಾಶ್ರಯ ಟ್ರಸ್ಟ್ ಬೆಂಗಳೂರು ಸ್ಯಾಮ್ಸನ್ ಆತಾರ್ಪಾಲ್ ಅಂತ ಹೇಳಿ.
ಹಾ ಸರ್. ಇಲ್ಲಿದಾರಲ್ಲ ಸರ್?
ಇವರು.
ಹಾ ಸರ್.
ಸ್ಯಾಮ್ಸನ್ ಆತಾರ್ಪಾಲ್ ಅಂತ ಹೇಳಿ, ಅವ್ರ ಪತ್ನಿ ಶಬೀಶ್ ಸ್ಯಾಮ್ಸನ್ ಅಂತ ಹೇಳಿ.
ಹಾ ಸರ್.
ಅವರು ತಾಯಿಗೆ ಒಂದು ಪ್ರೇರೇಪಣೆ ಆಗಿತ್ತಂತೆ.
ಹಾ ಸರ್.
ಇಲ್ಲ, ಮಹಿಳೆಯರು ಯಾರು ಬೀದಿಯಲ್ಲಿ ಬೀಳಬಾರದು, ಯಾರು ಊಟ ಆಹಾರ ಇಲ್ಲದೆ ಇರಬಾರ್ದು ಅನ್ನೋಕ್ಕೋಸ್ಕರ ಅವರು ನಮ್ಮ ಇಲ್ಲಿ ದೇವದಾಸಿ ಮಹಿಳೆಯರಿಗೆ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ವಸ್ತ್ರದಾನಗಳನ್ನ ಮಾಡ್ತಾ ಇದ್ರು ಕ್ರಿಸ್ಮಸ್ ಸಮಯದಲ್ಲಿ.
ಹೌದು ಸರ್. ಹಾ ಸರ್. ಹಾ ಸರ್.
ಆ ಸಮಯದಲ್ಲಿ ದೇವದಾಸಿ ಮಹಿಳೆಯರು ಮತ್ತೆ ಬಡ ವಿಧವೆಯರು ಬರ್ತಾ ಇದ್ರು ನಮ್ಮ ಚರ್ಚಿಗೆ.
ಹಾಂ ಸರ್.
ಅವ್ರಿಗೆ ಬಂದಾಗೆ ಒಬ್ಬ ಮಹಿಳೆ ಹೇಳ್ತಾ ಇದ್ಲಂತೆ, ನಮಗೆ ಊಟ ಕೊಡ್ತೀರಿ, ಬಟ್ಟೆ ಕೊಡ್ತಾ ಇದ್ರಿ, ಉಳ್ಕೊಳ್ಳೋಕೆ ಮನೆ ಇಲ್ಲ, ನಮ್ಮ ಮಕ್ಕಳು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಸ್ವಸ್ಥರು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಅಂತ ಹೇಳಿದಾಗ ಅವರಲ್ಲಿ ಒಂದು ಪ್ರೇರೇಪಣೆ ಆಗ್ಬಿಟ್ಟು ಅವ್ರು ಇಲ್ಲಿ ಆ ಯೋಚನೆ ಮಾಡಿ, ಇಲ್ಲ ನೀವು ಎಲ್ಲ ಸೋಷಿಯಲ್ ವರ್ಕ್ ಮಾಡ್ತೀರಿ ಮತ್ತೆ ಪತ್ರಕರ್ತರಿದ್ದೀರಿ, ಇಲ್ಲಿ ಒಂದು ಅವ್ರಿಗೆ ಏನಾದ್ರು ಒಂದು ವೃದ್ಧಾಶ್ರಮ ತರ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ನಮಗೆ ಅವ್ರದೇ ಟ್ರಸ್ಟ್ ಇದು ಕೃಪಾಶ್ರಯ ಟ್ರಸ್ಟ್ ಅಂತ, ಇದೊಂದು ಚಾರಿಟೇಬಲ್ ಟ್ರಸ್ಟ್ ಮೇಡಮ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾ ಸರ್.
ಈ ಚಾರಿಟೇಬಲ್ ಟ್ರಸ್ಟ್ ಅಡಿಯಲ್ಲಿ ಹೂವಿನಹಡಗಲಿಯಲ್ಲಿ ತಾತ್ಕಾಲಿಕವಾಗಿ ಒಂದು ಬಾಡಿಗೆ ಮನೆ ಲೀಸ್ ತಗೊಂಡ್ಬಿಟ್ಟು ಈಗ ನಾವು ತಾತ್ಕಾಲಿಕವಾಗಿ 9ನೇ ತಿಂಗಳಲ್ಲಿ ಒಂದು ಓಪನಿಂಗ್ ಮಾಡಿದೀವಿ.
ಹಾಂ ಸರ್. ಹಾ ಸರ್.
ಫಸ್ಟ್ ನಮ್ದು ಇವ್ದು ಆಸೆ ಏನಿತ್ತಂದ್ರೆ ನಿರ್ಗತಿಕ ಬಹಳ ಹಿಂದುಳಿದ ಪ್ರದೇಶ ಆದ ಕಾರಣದಿಂದ ಇಲ್ಲಿ ಬಹಳ ಮಹಿಳೆಯರು ನಿರ್ಗತಿಕರಿದ್ದಾರೆ, ಅವ್ರಿಗೋಸ್ಕರ ಒಂದು ಸಹಾಯ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಆಲೋಚನೆ ಬಂದ್ಬಿಟ್ಟು ದೇವದಾಸಿ ಅಂತ ಮಾಡಿದ್ವಿ.
ಹಾಂ ಸರ್.
ಇಲ್ಲಿ ಯಾರು ದೇವದಾಸಿ ಮಹಿಳೆಯರು ಬರ್ಲಿಲ್ಲ. ಆಮೇಲೆ ಏನಾಯ್ತು, ಇಲ್ಲ ಮತ್ತೆ ಯಾರು ದೇವದಾಸಿ ಬಳಿ ಬರ್ತಾ ಇಲ್ಲ, ಮತ್ತೆ ಯಾರು ನಾವು ನೋಡೋಣ ಅಂತ ಹೇಳಿದಾಗೆ ಮತ್ತೆ ಅವರು ಒಂದೆಲ್ಲ ಕೂತ್ಕೊಂಡು ನಮ್ಮ ಹಾಲೇಶ್ ನಾಯ್ಕ್ ಸರ್ ಅಂತ ಇದ್ದಾರೆ, ಶಾಲೂಮ್ ಕೃಪಾ ಸುವಾರ್ಥ ಸಂಘದ ಸೇವಕರು, ಪಾಸ್ಟರ್. ಅವ್ರೇನ್ ಮಾಡಿದ್ರು, ಇಲ್ಲ ಇಲ್ಲಿ ನಿರ್ಗತಿಗಿದ್ದಾರೆ, ವಿಧವೆಯರಿದ್ದಾರೆ, ಅವ್ರಿಗೆಲ್ಲ ಮಾಡೋಣ ಅಂತ ಹೇಳಿದಾಗೆ ನಾವು ಆಮೇಲೆ ವಿಧವೆಯರಿಗೆ ಅಂತ ಯೋಚನೆ ಬಂತು. ಬಡ ವಿಧವೆಯರಿದ್ದಾರೆ, ಬಡ ವೃದ್ಧರಿದ್ದಾರೆ, ಅನಾಥ ವೃದ್ಧರಿದ್ದಾರೆ, ಅವ್ರನ್ನಾದ್ರೂ ತಂದು ಸಾಕೋಣ, ಇದು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿದಾಗೆ ಇದು ನಾವೀಗ ವೃದ್ಧರು ಅಂತ ಮಾಡಿ ವಿಧವೆಯರಿದ್ದಾರೆ ಇಲ್ಲಿ, ಅವ್ರನ್ನ ಸಾಕ್ತಾ ಇದೀವಿ. ಅವ್ರ ಕಡೆಯಿಂದ ಯಾವುದೇ ತರದ ಫಲಾಪೇಕ್ಷೆಗಳನ್ನ ನಾವು ತಗೊಳ್ತಾ ಇಲ್ಲ. ಎಲ್ಲ ನಮ್ಮ ಕೃಪಾಶ್ರಯ ಟ್ರಸ್ಟ್ ಏನು ಬೆಂಗಳೂರು ಇದೆಯಲ್ಲ, ಅವರೇ ನೋಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ಮೆಡಿಸಿನ್ ಆಗಿರ್ಲಿ, ಊಟ ಆಗಿರ್ಲಿ, ವಸತಿ ಆಗಿರ್ಲಿ, ಅವೆಲ್ಲ ರೀತಿನೂ ಎಲ್ಲ ಅವರೇ ನೋಡ್ಕೊಳ್ತಾರೆ. ಯಾವುದೇ ತರದ ಅವ್ರ ಕಡೆ ಇಲ್ಲಿ ಬಂದು ಸೇರ್ಪಡೆ ಆಗೋರಿಗೆ ಯಾವ್ದು ನಾವು ದುಡ್ಡು ತಗೊಳ್ಳಲ್ಲ. ಇಷ್ಟು ನಮ್ದು ಕೃಪಾಶ್ರಯ ಟ್ರಸ್ಟ್ ವತಿಯಿಂದ ಮಾಡ್ತೀವಿ.
ಸರ್, ಈಗ ಇವ್ರನ್ನೆಲ್ಲ ಹೆಂಗ ಕಲೆ ಹಾಕಿದ್ರಿ ನೀವೀಗ?
ಮೇಡಮ್ ಅವರೇ, ಇವ್ರು ಏನಂದ್ರೆ ನಾವು ಫಸ್ಟ್ ಕರಪತ್ರಗಳನ್ನು ಹಂಚಿದ್ವಿ.
ಹಾ ಸರ್.
ಕರಪತ್ರ ಹಂಚಿದ್ವಿ, ಯಾರು ಬರಲಿಲ್ಲ.
ಹಾ ಸರ್.
ಆಮೇಲೆ ಎಲ್ಲೆಲ್ಲೋ ಬೇರೆ ಬೇರೆ ಊರುಗಳಲ್ಲಿ ಹೋಗ್ತಾ ಇದ್ರು.
ಹಾ ಸರ್.
ಈ ಒಬ್ಬರು ಈಗ ನಮ್ಮ ಸಮಾಜ ಸೇವಕರ ಕಡೆಯಿಂದ ಪರಿಚಯ ಆದ್ರು.
ಹಾ ಸರ್.
ನಮ್ಮ ಇಲ್ಲಿ ಟ್ರಸ್ಟ್ ಇದೆ, ಇದು ಚರ್ಚ್ ಇದೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ.
ಹಾ ಸರ್.
ಈಗ ನಾವು ಕರಪತ್ರ ಹಂಚಿ ಎಲ್ಲ ಊರುಗಳಲ್ಲಿ ಪತ್ರಿಕೆ ಪ್ರಕಟಣೆ ಕೊಟ್ಟಿವಿ.
ಹಾ ಸರ್.
ನಮ್ಮ ಪತ್ರಿಕಾ ಸ್ನೇಹಿತರು ಬಹಳ ಇದಕ್ಕೆ ಸಹಕಾರ ಮಾಡಿದ್ರು.
ಹಾ ಸರ್.
ಅದ್ರ ಮೂಲಕ ಪರಿಚಯ ಆದಾಗೆ ಪಾಂಪ್ಲೆಟ್ಸ್ಗಳು ಪರಿಚಯ ತಿಳ್ಕೊಂಡು ಆಮೇಲೆ ಹುಡ್ಕೊಂಬಂದ್ಮೇಲೆ ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ, ಕೇವಲ 3 ಜನ ಇದ್ರು. ಕೊಟ್ರೇಶ್ ಸರ್ ವೆಡ್ಡಿಂಗ್ ಆನಿವರ್ಸರಿ ಇದ್ದಾಗ 5 ಜನ ಇದ್ರು.
ಹಾ ಸರ್.
5 ಜನ ಮತ್ತೆ ಅವರೆಲ್ಲ ಕೊಟ್ರೇಶ್ ಸರ್ ಎಲ್ಲ ಬಂದು ಹೋದ್ಮೇಲೆ ಮತ್ತೆ ಇನ್ನೂ ಪ್ರಚಾರ ಆಯ್ತು.
ಹಾ ಸರ್.
ಇವು ಯಾವಾಗ ಇವತ್ತು ಸಮಾಜ ಸೇವೆಯಲ್ಲಿ ಜಾಸ್ತಿ ನಾವು ಪ್ರಗತಿಪರ ಸಂಘಟನೆಗಳು ಮತ್ತೆ ಕೆಲವು ಟ್ರಸ್ಟ್ಗಳು ಇದಕ್ಕೆ ನಮಗೆ ಸಹಕಾರ ಆಗಿ ಈ ಪ್ರಚಾರ ಆಗ್ತಿದೆ ಅಲ್ಲ, ಅದ್ರ ಮೂಲಕ ಇನ್ನೂ ಕೂಡ ನಿನ್ನೆ ನೋಡಿ ನಾವು ಸೋಷಿಯಲ್ ಮೀಡಿಯಾ ಪ್ರಚಾರ ಮಾಡಿದಾಗೆ ಒಂದೇ ದಿವಸಕ್ಕೆ 3 ಜನ ಬಂದಿದ್ದಾರೆ. ಹಿಂಗೆ ಪ್ರಚಾರ ಆಗಿ ಇನ್ನೂ ಬೆಳೀತಾ ಇದೆ. ಇದಕ್ಕೆಲ್ಲ ನಮ್ಮ ಹಡಗಲಿ ತಾಲೂಕಿನ ಎಲ್ಲಾ ಪ್ರಗತಿಪರ ಸಂಘಟನೆಯವರು, ಎಲ್ಲ ಟ್ರಸ್ಟಿನವರು, ಮತ್ತೆ ಸ್ವಾಮೀಜಿಗಳು, ನಮ್ಮ ಚರ್ಚ್ನವರು ಎಲ್ಲರ ಸಹಕಾರ ಬಹಳ ಬೇಕಾಗಿದೆ ನಮಗೆ.
ಸರ್, ಈಗ ಸ್ವಂತ ಜನ್ಮ ಕೊಟ್ಟ ತಾಯಿ ಒಬ್ಬರನ್ನ ನೋಡ್ಕೊಳಕ ಪೇಚಾಡ್ತಾರ, ಆಗಲ್ಲ ಅಂತಾರ.
ಹೌದು.
ಬಟ್ ನೀವ್ ಇಷ್ಟೊಂದು ಜನರನ್ನ ನಿಭಾಯಿಸ್ತಾ ಇದೀರಲ್ಲ, ಹೆಂಗ್ ಸರ್ ಇದು ಸಾಧ್ಯ?
ಮೇಡಮರೇ, ಅದು
ಈಗ ಇನ್ನು ಸರ್ ಇಲ್ಲಿರೋರ್ ನೋಡಿದಾಗ ಒಬ್ಬ ಅಜ್ಜಿ ಸ್ವಲ್ಪ ಹಣ್ಣಾಗಿದ್ದಾರೆ, ಬಿಟ್ಟೆ ಅಂದ್ರೆ ಇನ್ನು ಸ್ವಲ್ಪ ಗಟ್ಟಿದ್ದಾರೆ. ಇನ್ನು ಎಲ್ಲ ಅಜ್ಜಿಯರ್ ನೋಡಿದ್ರೆ ಅವ್ರು ಅವ್ರದ್ದು ಮಾಡ್ಕೊಳ್ತಾರೆ ಬಿಡ್ರಿ ಸರ್. ಆದ್ರೆ ಇನ್ನು ಬರ್ತಾ ಬರ್ತಾ ಅವ್ರು ಬಹಳ ಹಣ್ಣಾದಂಗೆಲ್ಲ ಬಹಳ ಕಷ್ಟ ಆಗುತ್ತೆ ಸರ್. ಕೆಲವೊಂದ್ ಸಂದರ್ಭದಲ್ಲಿ ಏನೋ ತೊಂದರೆ ಆಗಿ ಅವ್ರು ಬೆಡ್ ಮೇಲೆ ಎಲ್ಲ ಆಗುವಂತ ಸಂದರ್ಭಗಳು ಇರ್ತಾವ. ಅವೆಲ್ಲವನ್ನ ನೀವು ಭಾರವನ್ನ ಹೆಗಲ ಮೇಲೆ ಹಾಕೊಂಡಿದ್ದೀರಿ.
ಅದಕ್ಕೆಲ್ಲ ಸಾಥ್ ನಮ್ಮ ಆಕ್ಚುಲಿ ನಮ್ಮ ಹೆಂಡತಿಗೆ thanks ಹೇಳ್ತೀನಿ.
ಹಾ ಸರ್.
ಯಾಕಂದ್ರೆ ಒಬ್ಬ ಪುರುಷನಾಗಿ ನನ್ನ ಕೈಲಿ ಮಹಿಳೆಯರ ಬಗ್ಗೆ ಯೋಚನೆ ನೋಡ್ಕೊಳಕ್ಕಾಗಲ್ಲ. ನಾನೇನೋ ತಂದು ಹಾಕ್ಬೋದು, ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೋದು, ಕರ್ಕೊಂಡು ಹೋಗೋದು. ಅದಕ್ಕೆಲ್ಲ ನಮ್ಮ ಪತ್ನಿ ಜ್ಯೋತಿ ಅಂತ ಇದ್ದಾರೆ, ಅವರೆಲ್ಲ ಅವ್ರಿಗೆ ಸ್ನಾನ ಮಾಡಿಸೋದು, ಅವ್ರಿಗೆಲ್ಲ ಬಟ್ಟೆ ತೊಳೆಯೋದು, ಸ್ನಾನ ಮಾಡಿಸೋದು, ಮತ್ತೆ ಹೊರಗಡೆ ಕರ್ಕೊಂಡು ಹೋಗೋದು.
ಮಾತಾಡ್ಸಿದೆ ಸರ್.
ಮತ್ತೆ ನನಗೆ ಮೂರು ಜನ ಮಕ್ಕಳಿದ್ದಾರೆ. ಒಬ್ಬನು BPharm ಮಾಡ್ತಾ ಇದ್ದಾನೆ, ಒಬ್ಬನು SLC ಓದ್ತಾನೆ, ಒಬ್ಬಳು 8th ಓದ್ತಾ ಇದ್ದಾಳೆ. ಅವರು ನನ್ನ ಮಕ್ಕಳು ಕೂಡ ಇದಕ್ಕೆಲ್ಲ ಸಹಕಾರ ನೀಡ್ತಾರೆ, ಅವ್ರ ಜೊತೆಗೆಲ್ಲ ಕೆಲಸ ಮಾಡ್ತಾರೆ.
ಬಹಳ ದೊಡ್ಡ ಮಟ್ಟದ ಇದನ್ನ ಜವಾಬ್ದಾರಿಯನ್ನ ನೀವು ಹೊತ್ಕೊಂಡಿದ್ದೀರಿ ಸರ್. ನಿಮಗೆ ನಮ್ಮೆಲ್ಲರ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಸರ್. ಇದಕ್ಕಿಂತ ಹೆಚ್ಚಿನ ಇದಾಗಿ ಆಮೇಲೆ ಈಗ ಇಲ್ಲಿ ಸಮಾಜದಲ್ಲಿ ಅಥವಾ ಊರುಗಳಲ್ಲಿ ಯಾರಾದ್ರೂ ದಾನಿಗಳು ಸಿಕ್ಕರೆ ಅವ್ರ ದಾನವನ್ನು ಕೂಡ ತಗೊಳ್ಳುವಂತಹ ಆಲೋಚನೆಗಳಿದಾವ?
ಮೇಡಮ್,
ನಾವು ಅಷ್ಟೇ, ನಾವು ಅಷ್ಟೇ ಕೊಟ್ಟರೆ ಯಾರ್ದು ಬೇಡ ಅಂತ?
ಇಲ್ಲ ಮೇಡಮ್ ಅವ್ರೆ, ಆ ಥರ ಏನಿಲ್ಲ. ಅವ್ರು ಸ್ವಇಚ್ಛೆಯಿಂದ ಕೊಟ್ರೆ ತಗೊಳ್ತೀವಿ, ನಾವಾಗಿ ನಾವು ಯಾರನ್ನೂ ಕೇಳಲ್ಲ. ನಾವು ಯಾರನ್ನ, ಯಾಕಂದ್ರೆ ನಮ್ಮ ಸರ್ ಹಂಗೆ ಹೇಳಿದ್ದಾರೆ, ಯಾರ ಹತ್ರ ತಗೊಳ್ಳೋದು ಬೇಡ, ಅವ್ರು ಪ್ರೀತಿ ವಿಶ್ವಾಸದಿಂದ ಕೊಟ್ರೆ ಅವ್ರು ಟ್ರಸ್ಟ್ಗೆ ಕೊಡ್ಲಿ, ಅವರು ಮಹಿಳೆಯರಿಗೆ ಬಟ್ಟೆ ಕೊಡ್ತಾರೆ, ಬಟ್ಟೆ ಕೊಡ್ಲಿ, ಊಟ ಕೊಡ್ತಾರೆ, ಊಟ ಕೊಡ್ಲಿ, ಅವ್ರು ಸ್ವಇಚ್ಛೆಯಿಂದ ಏನ್ ಕೊಡ್ತಾರೆ ಕೊಡ್ಲಿ. ನಾವಾಗಿ ನಾವು ಯಾರ ಹತ್ರ ಕೇಳಂಗಿಲ್ಲ.
ಹಾ ಸರ್. ಈಗ ನೀವು ಕೂಡ ನಿಮ್ಗೂ ಇದರಿಂದ ಏನು ಸಂಭಾವನೆ ಅಂತ ಏನು ಇಲ್ಲ.
ಏನಿಲ್ಲ.
ನೀವು ಒಂದ್ ಸಮಾಜ
ನಮಗೆ ಸ್ಯಾಲ್ರಿ ಕೊಡ್ತಾ ಇದ್ದಾರೆ.
ಹೌದಾ ಸರ್?
ನಮ್ಮ ಫ್ಯಾಮಿಲಿಗೆ ಇದೇ ಇವ್ರು, ಯಾಕೆ ನಮ್ದು ಜೀವನ ಇದೆ ಅಲ್ಲ, ನನಗೆ ಮಂತ್ಲಿ ಸ್ಯಾಲ್ರಿ ಕೊಡ್ತಾ ಇದ್ದಾರೆ.
ಅದೇ ಸರ್, ಅದಕ್ಕೆ ಕೇಳಿದೆ ನಾನು. ಹಾ ಸರ್, ಹಾ.
ನಮ್ಮ ಕುಟುಂಬ ಸೇರ್ಬಿಟ್ಟು ಸ್ಯಾಲ್ರಿ ಕೊಡ್ತಾ ಇದ್ದಾರೆ.
ಹಾ ಸರ್, ಆಯ್ತು ಸರ್. ಪಾಪ, ಯಾಕಂದ್ರೆ ಇದಕ್ ಪೂರ್ತಿ ನೀವು ದಿನಗಳನ್ನ ಕಳೀತಾ ಇರ್ತೀರಿ, ಮತ್ತ ಅವಾಗ ನಿಮ್ಗೆ ಇದಾಗ್ತಕ್ಕಂಥ.
ಇರುವಂತ ದಿನಗಳು ಇಲ್ಲ ಮೇಡಮ್, ನಮಗೆಲ್ಲ
ಆದ್ರೂ ಸರ್, ಈಗ ಸ್ವಂತ ಜನ್ಮ ಕೊಟ್ಟ ತಾಯಿನ ನೋಡ್ಕೊಳಕ್ ಹಿಂದ ಮುಂದ ಮಾಡ್ತಾ ಇರ್ಬೇಕಾದ್ರೆ ಈ ಜವಾಬ್ದಾರಿಯನ್ನ ನೀವು ಒಬ್ರಲ್ಲ, ಇನ್ನೂ ಹೆಚ್ಚಿನ ಸಂಖ್ಯೆ ಬೆಳೀತಾ ಹೋದಂಗೆಲ್ಲ ಇದಾಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಅದನ್ನ ಹೊತ್ಕೊಂಡಿರಿ ಅಂದ್ರೆ ತುಂಬಾ ದೊಡ್ಡ ಭಾರನೇ ಸರ್ ಅದು. ಸರ್, ನಂದೇನಂದ್ರೆ ಆದಷ್ಟು ಈ ವರ್ಷ ಇರ್ತಕ್ಕಂಥದ್ದು ಮುಂದಿನ ವರ್ಷ ಎಲ್ಲರೂ ಇವತ್ ಮಾತಾಡಿದ್ರು, ಏ ಹಡಗಲಿಯಲ್ಲಿ ವೃದ್ಧಾಶ್ರಮ ಆಯ್ತಾ, ಕೇಳಿರ್ಲಿಲ್ಲ ಕೇಳಿರ್ಲಿಲ್ಲ ಅಂತ ಹೇಳಿ. ಇದು ಖುಷಿ ಪಡುವಂತ ಕಾರ್ಯಕ್ರಮ ಅಂತ ಏನು ಅನ್ನಿಸ್ಲಿಲ್ಲ ಸರ್. ಬಹಳ ನೋವಿನ ಕಾರ್ಯಕ್ರಮ ಇದು, ನೋವಿನ ಕಾರ್ಯಕ್ರಮ. ಹಂಗಾಗಿ ಆದಷ್ಟು ಮುಂದಿನ ವರ್ಷ ಈಗ ಹೇಳ್ತೇನೆ ಅಂತ ತಪ್ಪಾಗಿ ತಿಳ್ಕೊಬೇಡ್ರಿ, ವೃದ್ಧಾಶ್ರಮ ಅನ್ನೋದು ಇಲ್ದಂಗ ಆಗ್ಲಿ ಅಂತಾನೆ. ಅಂದ್ರೆ ಎಲ್ಲಾ ತಂದೆ ತಾಯಿಗಳು ಏನ್ ಮಾಡ್ಬೇಕು, ಮಕ್ಳು ಏನ್ ಮಾಡ್ಬೇಕು ಸರ್.
ನಾವು ಅದೇ ಜೋಪಾನ ಮಾಡ್ಬೇಕು ಅವ್ರು.
ಅದಕ್ಕೆ ನಾನೇನ್ ಹೇಳ್ತೇನೆ, ನಿಮ್ಮಂತವ್ರು ಮತ್ತೆ ವಿಚಾರವಂತರು ಮತ್ತೆ ಅಜ್ಜರು ಆಗಿರ್ಬೋದು, ಇವರೆಲ್ಲ ಒಂದು ಕೌನ್ಸಿಲಿಂಗ್ ಮಾಡ್ಲಿ ಅಂತ ನಂದು. ಮಕ್ಕಳನ್ನು ತಾಯಿ ಅಜ್ಜಿಯನ್ನು ಕುಂದ್ರಿಸ್ಕೊಂಡು ಒಂದ್ ಕೌನ್ಸಿಲಿಂಗ್ ಮಾಡಿ ಆದಷ್ಟು ಅವರ ಮನಸ್ಸಿನಲ್ಲಿರ್ತಕ್ಕಂಥ ಗ್ಯಾಪ್ಗಳನ್ನ ಆದಷ್ಟು ತಂದು, ಈಗ ಎಂಟು ಜನ ಇರೋದು ಆದಷ್ಟು ಕಡಿಮೆ ಆಗ್ಲಿ, ಎಲ್ಲರೂ ಅಂತ ಆಗಲ್ಲ, ಬಟ್ ಆದಷ್ಟು ಕಡಿಮೆ ಆದ್ರೆ ಒಳ್ಳೇದು ಅಂತ ಮುಂದೆ ಯಾರು ಹಾ, ಸರ್.
ಈ ಉದಾಹರಣೆ ನೀವು ಕೇಳಿದ್ರಿ ಮೇಡಮ್ ಅವರೇ, ಒಬ್ಬ ಅಜ್ಜಿ ಇದ್ದಾರೆ, ನೀವು ಅದನ್ನ ಇಂಟರ್ವ್ಯೂ ಮಾಡಿದ್ರಿ.
ಹಾ, ಸರ್,
ಆ ಅಜ್ಜಿ ಮಕ್ಕಳು ಒಳ್ಳೊಳ್ಳೆ ಜಾಬ್ ಅಲ್ಲಿ ಇದ್ದಾರೆ, ಒಬ್ಬನು ಮಿಲಿಟರಿಯಲ್ಲಿ ಇದ್ದಾನೆ. ಮೊನ್ನೆ ಅವ್ರು ಬಂದಿದ್ರು, ಬಂದಾಗ ಏನ್ ಹೇಳಿದ್ರು, ಇಲ್ಲ ನಮ್ಮ ತಾಯಿ ನಾವು ಕರ್ಕೊಂಡು ಹೋಗ್ತೀವಿ ಅಂದ್ರು. ನಮಗೇನ್ ಸಮಸ್ಯೆ ಇಲ್ಲ, ಕರ್ಕೊಂಡು ಹೋಗ್ತೀವಿ ಅಂದ್ರೆ ಧಾರಾವಾಳಿ ಕರ್ಕೊಂಡು ಹೋಗ್ರಿ ಅಂದ್ರು. ಅವು ಅಮ್ಮ ಅಳಕತ್ತಿ ಬಿಟ್ಲು, ನಾನ್ ದಯಮಾಡಿ ನಿನ್ನ ಕಾಲ್ ಬೀಳ್ತೀನಪ್ಪ, ಕಳಿಸ್ಬೇಡ, ನನ್ನ ಸಾಯಿಸ್ಬಿಡ್ತಾರೆ, ಇಲ್ಲಾಂದ್ರೆ ಡ್ಯಾಮ್ ಅಲ್ಲಿ ಬಿದ್ದು ಬಿಡ್ತೀನಿ ನಾನು ಅಂತ ಅಳಕತ್ತಿ ಬಿಟ್ಲು. ಮತ್ತೆ ಅವರು ಮಹಿಳೆಯರ್, ಅವ್ರ ಮಕ್ಳಿದಾರೆ, ಹೆಣ್ಮಕ್ಳಿದಾರೆ, ಅವ್ರು ಕಳ್ಸಿದೆ. ಅವ್ರೇನ್ ಹೇಳಿದ್ರು, ಇಲ್ಲ ಸರ್, ನಮ್ಮ ಅಣ್ಣರ ಜೊತೆ ನಮ್ಮ ತಮ್ಮನ ಜೊತೆ ಕಳಿಸ್ಬೇಡ್ರಿ, ನಮ್ಮ ತಾಯಿ ಅಲ್ಲ ಆಕಿ, ನಿಮ್ ತಾಯಿ, ನಿಮ್ಮ ಹತ್ರ ಇಟ್ಕೊಳ್ಳಿ, ನಿಮಗೆ ಅವ್ರು ಹೋಗಿಲ್ಲ, ಅವ್ರ ಸ್ವಇಚ್ಛೆಯಿಂದನೇ ಹೋಗಿಲ್ಲ ಅವ್ರು.
ಹಾ ಸರ್, ಹಾ ಸರ್. ಅವ್ರು ಬಹುಶಃ ಅಜ್ಜಿ ಅಷ್ಟೊಂದು ನೋವಿನಿಂದ ಹೇಳ್ತಾಳ ನನ್ ಕಳಿಸ್ಬೇಡ್ರಿ ಇಲ್ಲಿ ಅಂದ್ರೆ, ಬಟ್ ಅದಕ್ಕೆ ಅಷ್ಟು ಯಾರು ತಾಯಿಗಳು ಮಕ್ಕಳನ್ನ ಬೇಡ ಅನ್ನಲ್ಲ ಸರ್. ಬಟ್ ಆಕೆ ಮನಸ್ಥಿತಿ ಆ ಮಟ್ಟಕ್ಕೆ ಹೋಗೈತಿ ಅಂದ್ರೆ ಅಷ್ಟೊಂದು ಅವ್ರಿಗೆ ಕಷ್ಟ ಅನ್ಸಿರ್ಬಹುದು. ಅವ್ರು ಬಂದ ಈ ನನಗೇನ್ ಅನಿಸ್ತತಿ, ಅವ್ರು ಅಷ್ಟೊಂದು ನೋವು ಕೊಟ್ಟು ಅಜ್ಜಿ ಇಲ್ಲಿ ಬರೋ ತನಕನೂ ಅವ್ರು ಬಿಟ್ಟು ಈ ಕರೆಕ್ ಬಂದಾರಂದ್ರೆ ಈ ತರ ಪ್ರಚಾರ ಆಗೋದ್ರಿಂದ ತಮಿಗೆಲ್ಲೋ ಒಂದು ಅವಮಾನ ಆಗುತ್ತೆ ಸಮಾಜದಲ್ಲಿ, ನಮ್ಮನ್ನ ಒಂದ್ ರೀತಿ
ಆಗಿತ್ತು ಮೇಡಮ್. ಇನ್ನೊಬ್ರು ಬಂದಿದ್ರು,
ಹಾ ಸರ್.
ಅವ್ರ ಹೆಸರು ಹೇಳ್ಬಾರ್ದು ಆಕ್ಚುಲಿ.
ಹಾ ಸರ್.
ಅವ್ರ ಏನ್ ಹೇಳಿದ್ರು ಅಂದ್ರೆ, ಏ ನಮ್ದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹೋಗುತ್ತೆ, ನಮ್ ಮರ್ಯಾದೆ ಹೋಗುತ್ತೆ, ನೀವು ಹಂಗ್ಯಾಕೆ ಸೋಷಿಯಲ್ ಮೀಡಿಯಾದೆಲ್ಲ ಹಾಕಿರ ಅಂತಾನು ಕೂಡ ಹೇಳಿದ್ರು.
ಹಾ ಸರ್.
ಆ ಎಮ್ಗೆ ಹೇಳಿದ್ನಂದ್ರೆ, ಆಕಿ ಕುತ್ಕೊಂಡೆ ಅಂದ್ರೆ ಬ್ಲಡ್ ಲೀಡಿಂಗ್ ಆಗ್ತಾ ಇತ್ತು, ಬ್ಲೀಡಿಂಗ್ ಆಗ್ತಾ ಇತ್ತು. ಒಂದು ಬೆಡ್ ಹಾಳಾಗಿದೆ ಆ ಎಮ್ಗೆ. ಆ ಎಮ್ಗೆ ಆಕ್ಚುಲಿ ನಮ್ಮ ಮನೆಯವರೇ ತೊಳಿತಾ ಇದ್ರು. ಸ್ನಾನ ಮಾಡುವಾಗ ಗೊತ್ತಾಯ್ತು ಆ ವಿಷಯ ಏನಂತ. ಅಂತವೆಲ್ಲ ನೋವಿತ್ತು. ಆದ್ರೂ ಕೂಡ ಅವರು ಸೋಷಿಯಲ್ ಮೀಡಿಯಾ ಹಾಕಿದಕ್ಕೆ ಏ ನಮ್ಮ ಮರ್ಯಾದೆ ಹೋಯ್ತು ಅಂತ ವಾಪಸ್ ಕರ್ಕೊಂಡು ಹೋದ್ರು.
ಕರ್ಕೊಂಡು ಹೋದ್ರು.
ಕರ್ಕೊಂಡು ಹೋದ್ರು.
ಹಾ ಸರ್. ಅಲ್ಲ ಸರ್, ಈಗ ಮರ್ಯಾದೆಗೋಸ್ಕರ ಕರ್ಕೊಂಡು ಹೋದ್ರ ನಾಳೆ ಅಮ್ಮನ ಹೆಂಗ್ ನೋಡ್ಕೊಂತಾರ ಸರ್?
ನೋಡ್ಕೊಳ್ತಾರ
ಆದಷ್ಟು ಅದಕ್ಕೆ ನಾನೇನ್ ಹೇಳ್ತಾ ಇದ್ದೇನೆ ಅಂದ್ರೆ, ಈ ಮೇಲ್ ಉಸ್ತುವಾರಿ ಏನ್ ಮಾಡ್ತಾ ಇದ್ರಲ್ಲ ಸರ್, ಇಂಥ ಸಮಸ್ಯೆಗಳು ಬಂದಾಗ ಅದಕ್ಕೆ ಏನ್ ಮಾಡ್ಬೇಕಂತ ಏನಾದ್ರೂ ಒಂದ್ ದಾರಿಯನ್ನು ಕಂಡ್ಕೊಂಡು.
ದಾರಿ ಏನಂದ್ರೆ ಮೇಡಮ್ ರೇ, ನಾವು ಅವ್ರ ಪಾಲಕರನ್ನ ಕರೆಸ್ತೀವಿ, ಅವ್ರ ರಿಲೇಷನ್ಸ್ ಯಾರಿದ್ರು ಕರೆಸ್ತೀವಿ. ಮುಖ್ಯವಾಗಿ ಮಹಿಳೆಯರು ಬಹಳ ಇಂಪಾರ್ಟೆಂಟ್.
ಹಾ ಸರ್.
ಈಗ ಪುರುಷರು ಯಾವ ರೀತಿ ನೋಡ್ಕೊಳ್ತಾರೆ ಗೊತ್ತಿಲ್ಲ.
ಸರ್.
ಈಗ ಅಜ್ಜಿ ಇದ್ದಾರೆ, ಅವರು ಮಹಿಳೆಯರು ಕರೆಸ್ತೀನಿ ನಾನು. ನಿಮ್ಮ ಮಕ್ಕಳು ಹೆಣ್ಮಕ್ಳು ಇರ್ತಾರೆ, ಅವ್ರು ಕರೆಸ್ತೀನಿ.
ಹೆಣ್ಮಕ್ಳು,
ಸೊಸೆಂದ್ರು ಕರ್ಸಲ್ಲ.
ಹಾ ಹಾ ಸರ್.
ಕೆಲವು ಸೊಸೆಂದ್ರು ಚೆನ್ನಾಗಿ ನೋಡ್ಕೊಳ್ತಾರೆ, ಕೆಲವು ಸೊಸೆಂದ್ರು ನೋಡ್ಕೊಳ್ಳಲ್ಲ. ಈಗ ನೋಡಿ, ಅಜ್ಜಿ ಇದಾರೆ ಒಬ್ರು, ಫಕೀರಮ್ಮ ಅಂತೇಳಿ, ಅವ್ರ ಸೊಸೆ ಹಂಚು ತಗೊಂಡು ಹೊಡೆದಿದ್ದಾಳೆ ಇಲ್ಲಿಗೆ, 4 ಹುಲಿಗೆ ಬಿದ್ದಿದೆ.
ಹಾ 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 ಸರ್.
ಆಯಮ್ಮ ಅವ್ರ ಸೊಸಿ ಹೆಸರು ಎತ್ತಬೇಡ ಅಂತಿದ್ದಾರೆ.
ಹಾ ಹಾ ಸರ್.
ಕೆಲವು ತಾಯಂದ್ರಿದ್ದಾರೆ, ಮಕ್ಕಳಿದ್ದಾರೆ, ಅವ್ರ ತಾಯಿ ಮಕ್ಳು ಏನ್ ಹೇಳ್ತಾರೆ, ಕೆಲವು ತಾಯಿ ಮಕ್ಕಳು, ಇಲ್ಲ ಸರ್, ನಮ್ಮ ಅಣ್ಣರು ತಮ್ಮರು ಅವ್ರನ್ನ ಹೊಡೆದು ಸಾಯಿಸ್ಬಿಡ್ತಾರೆ, ಕಳಿಸ್ಬೇಡ್ರಿ, ಇಲ್ಲೇ ಇಟ್ಕೊಳ್ರಿ ಅಂತ ಹೇಳ್ತಾರೆ. ಅವ್ರನ್ನ ಕರೆಸ್ತೀವಿ ನಾವು.
ಹಾ ಸರ್.
ಕರೆಸ್ಬಿಟ್ಟು ಅವ್ರ ಒಪಿನಿಯನ್ ತಗೊಳ್ತೀವಿ.
ಹಾ ಸರ್.
ತಗೊಂಡು ನಾವು ಮಾಡ್ತೀವಿ.
ಹ್ಞೂ ಸರ್. ಅದಕ್ಕೆ
ಮತ್ತೆ ಏನಾರ ತೀರಾ ಅವ್ರಿಗೆ ಯಾರಿಗಿಲ್ಲ, ಅವ್ರ ಅನಾಥರು, ತಂದಿಲ್ಲ, ತಾಯಿ ಇಲ್ಲ, ಬಂಧುಗಳಿಲ್ಲ, ಬಳಗ ಇಲ್ಲ ಅಂದ್ರೆ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡ್ತೀವಿ. ಪೊಲೀಸ್ ಸ್ಟೇಷನ್ ರಿಕ್ವೆಸಿಷನ್ ಕೊಡ್ತೀವಿ, ಇಂಥವ್ರು ಬಂದಿದ್ದಾರೆ, ಇವ್ರು ನಮ್ಮ ಆಶ್ರಮದಲ್ಲಿ ಉಳ್ಕೊಳ್ತಾರೆ, ನಾಳೆ ಏನಾದ್ರು ಆದ್ರೆ ನೀವು ನಾವು ಜವಾಬ್ದಾರಿ ಇರ್ತೀವಿ ಅಂತ ಹೇಳ್ತೀವಿ.
ಹಾ ಸರ್, ಅದೇ ಆ ತರ ಏನಾದ್ರು ಅಂದ್ರು. ಆಮೇಲೆ ಅವ್ರು ಕಳಿಸುವಾಗ್ಲೂ ಕೂಡ ಆ ತರ ಒಂದು ನಾಳೆ ಏನಾದ್ರೂ ಅವ್ರಿಗೆ ಹೆಚ್ಚು ಕಮ್ಮಿ ಆದ್ರೆ ಮತ್ತೆ ನಾವು ಬಂದು ನಿಮ್ಮ ಹತ್ರ ಇದು ಮಾಡ್ತೀವಿ ಅಂತ.
ಹೌದು, ಹೌದು.
ಆ ತರನು ಒಂದಿಷ್ಟು ಬರ್ಸ್ಕೊಂಡ್ರೆ ನಾನು ಅಷ್ಟನ್ನು ಕೇಳಿದೆ ಸರ್, ಅಜ್ಜಿ ಅಂದ್ರೆ ನಾನು ವಿಡಿಯೋ ಮಾಡ್ತೀನಿ, ಅವ್ರ ಏನ್ ಹೇಳ್ತಾರೆ, ನಮಗೆ ಇಲ್ಲಿ ಖುಷಿ ಐತಿ, ನೆಮ್ಮದಿ ಐತಿ, ಅವ ಮೂರ್ ಹೊತ್ತು ಊಟ ಮಾಡ್ತಾ ಇದೀವಿ, ನಮಗೆ ಅವ್ರ ಮಕ್ಕಳಲ್ಲ, ಜ್ಯೋತಿ ಇವ್ರ ಸುರೇಶ್ ಅವರ ಮಕ್ಕಳು ಅನ್ನೋ ರೀತಿಯಲ್ಲಿ ಅವ್ರು ಹೇಳಿದ್ರು ಸರ್, ಬಹಳ ಖುಷಿಯಿಂದ ಹೇಳಿದ್ರು.
ನಾವು ತಗೊಂತೀವಿ ಬರಕೆ. ಹೌದು ಮೇಡಮ್.
ಆ ಸುದ್ದಿನ ತೆಗಿಬೇಡ್ರಿ ಅಂತ ಕಣ್ಣೀರು ಕೂಡ ತಂದ್ರು ಸರ್. ಸಾಕು ಸರ್, ಸಾಕು.
ಈಗ ಅವ್ರು ನನಗೆ ತಾಯಾರ್ ಮೇಡಮ್, ನನ್ನ ಅದೃಷ್ಟ ಅದು. ಅವ್ರದ್ದೇನ ಜೀವ ಜೊತೆಗೆ ಇದೀನಲ್ಲ, ಅದು ನನ್ನ ಪುಣ್ಯ. ಅದು ಯಾವ ಹಿರಿಯರ ಪುಣ್ಯ ಗೊತ್ತಿಲ್ಲ.
ನೀವ್ ಇದನ್ ಪುಣ್ಯ ಅಂತೀರಲ್ಲ ಸರ್, ಬಹಳ ಬಹಳ ನಿಮ್ದು ದೊಡ್ಡ ಗುಣ ಸರ್ ಅದು.
ನನ್ನ ಪುಣ್ಯ. ನನ್ನ ಪುಣ್ಯ ಮೇಡಮ್ ಅವ್ರ ಸೇವೆ ಮಾಡೋದು. ಇದು ಒಂದು ಹಿರಿಯರು ಒಂದು ಗಾದೆ ಹೇಳ್ತಾರೆ, ವೃದ್ಧರನ್ನ ಗೌರವಿಸಿದರೆ ಪರಮಾತ್ಮನನ್ನೇ ಗೌರವಿಸಿದಂತೆ.
ಮದರ್ ತೆರೇಸನ್ನು ಹೇಳ್ತಾಳೆ ಸರ್, ಏನಂದ್ರೆ ಒಬ್ಬ ಅಜ್ಜಿ ಹಿಂಗ್ ಬೀದಿ ಪಕ್ಕ ಚರಂಡಿಯಲ್ಲಿ ಬಿದ್ದ್ಬಿಟ್ಟಿರ್ತಾಳೆ, ಆಕಿನ ಕರ್ಕೊಂಡ್ ಬಂದು ಮದರ್ ತೆರೇಸ ಆರೈಕೆ ಮಾಡ್ತಾಳೆ, ಬೆಳಕರತ್ಲೆ ಆ ಮುದುಕಿ ಸತ್ ಹೋಗುತ್ತೆ. ಅವಾಗ ಕೇಳ್ತಾರೆ ಜೊತೆಗಿರೋರು, ಯಾಕೆ ನೀವು ಆ ಸಾಯ ಮುದುಕಿನ ಬಿಟ್ಬಿಟ್ಟಿದ್ರು ಮುಗಿದೋಕಿತ್ತಲ್ಲ, ಸಾಯಕಿನ ಯಾಕೆ ಅಷ್ಟು ಬಂದು ಆರೈಕೆ ಮಾಡೋ? ಅವಾಗ ಹೇಳ್ತಾಳೆ, ನಾವು ಕರ್ಕೊಂಡ್ ಬಂದಾಗ ಆ ಮುದುಕಿ ಏನಂತಿತ್ತು ಅಂತ, ಆಕ್ರೋಶದಲ್ಲಿತ್ತು ಆ ಮುದುಕಿ ಮನಸ್ಥಿತಿ, ಬಟ್ ಸಾಯ ಹೊತ್ನಾಗ ಏನಂತು ಅಂತ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನೆಮ್ಮದಿಯಿಂದ ಸತ್ತು, ಮತ್ತ ಅದು ಬೇಕು ಅಂತ.
ಮೇನ್ ಅದೇ ಮೇಡಮ್ ಅವ್ರೆ.
ಅದು ಬೇಕು.
ನನಗೆ ನೋವಿದೆ, ಆದ್ರೆ ಅವರಲ್ಲಿ ಆ ನೋವುಗಳನ್ನ ಮರ್ತಿದ್ದೀನಿ ಮೇಡಮ್.
ಹಾ ಸರ್, ಅವರು ಹೇಳ್ತಾರೆ ನಮಗೆ ಮಕ್ಳು ಇವ್ರೇ ಅಂತೇಳಿ ಬಹಳ ಖುಷಿಯಿಂದ ಹೇಳ್ಕೊಂಡು.
ನಮಗೆ ಅವರೇ ತಾಯಿ, ಅವರೇ ತಂದೆ, ಅವರೇ ನಮ್ಮ ಸಂಬಂಧ.
ಹಾ, ಅಜ್ಜಿ.
ಅದೇ ರೀತಿನೇ ನಾವು ಇದೀವಿ ಮೇಡಮ್.
ಮೊಮ್ಮಕ್ಕಳು ಇವ್ರ ಮಕ್ಕಳೇ ನಮಗೆ ಮೊಮ್ಮಕ್ಕಳು, ಇವರೇ ನಮಗೆ ಮಕ್ಕಳು.
ಸಾಕಜ್ಜಿ, ಅಷ್ಟು ನೆಮ್ಮದಿಯಿಂದ ಕಾಲ ಕಳ್ಯಾಕತ್ತಿರಲ್ಲ, ಅದೇ ಖುಷಿ ಅದು.
ಮಾಡ್ತಾನ ಸೇವಿನ. ನಮ್ಮನ್ನೇನಾತ ಈ ನಮ್ ದಿನ ಏನಿತ್ತೋ ಏನೋ ಅದ.
ಸರಿ ಅಜ್ಜಿ, ಈಗಿನ್ನು ನೀವು ಗಟ್ಟಿದ್ದೀರಿ, ನಿಮ್ದು ನೀವು ಮಾಡ್ಕೊಳ್ತೀರಿ. ಇನ್ನು ನಾಳೆ ನೀವು ಹಣ್ಣಾದಂಗೆಲ್ಲ ನಿಮ್ ಜವಾಬ್ದಾರಿ ಬಹಳ ದೊಡ್ಡದೈತಿ, ದೊಡ್ಡದೈತಿ.
ಮಾಡಕ್ ಬರಂಗಿಲ್ಲ.
ಅದನ್ನ ಮುಂದೆ ಆಲೋಚನೆ.
ಅಲ್ಲೇ ಅವ್ರು ಪಾಪ ಅವ್ರ ಜವಾಬ್ದಾರಿ ಬಾಳ ಐತಿ. ಈಗ ಸರ್ ಏನ್ ತಗೊಂಡ್ರಲ್ಲ, ಆ ಜವಾಬ್ದಾರಿ ತುಂಬಾ ದೊಡ್ಡದೈತಿ. ಮತ್ತ ಇನ್ನು ಹೊಲಕ್ ಹೋಗಿ ದುಡಿತಿದ್ದೆ ನಾನು ಅಂತೀಯಲ್ಲ, ಅಂದ್ರೆ ಕುಂತು ತಿನ್ಲಾರ್ದ ಇದ್ರುನು ಕೂಡ ನಿನ್ನ ನೋಡ್ಕೊಳ್ಳಿಲ್ಲ ಅಂದ್ರೆ ಕಷ್ಟ.
ನನ್ನ ನೋಡ್ಕೊಂಡು ನನ್ನ ನೋಡ್ಕೊಂತ ನಾ ಬಂದೆ. ಸುಮ್ಮನೆ ನನ್ನ ಪಾಡಿಗೆ ನಾನು ಮಾಡ್ಕೊತಿದ್ದೀನಿ ಅಂದ್ರೆ ನನ್ನ ಕೈ ಹಿಂಗೆ ಹಿಂಗಾಗಂಗಿಲ್ಲ, ಬರಂಗಿಲ್ಲ, ಬಟ್ ಬಗ್ಗಂಗಿಲ್ಲ, ಹಿಂಗೆ ಬಗ್ಗಂಗಿಲ್ಲ, ಹಿಂಗಾಕತ್ತ ಹಿಂಗಾಕತ್ತ. ಅದಕ್ಕೆ ಮಾಡ್ಕೊಳಕ್ಕಾಗಲ್ಲ, ಯಾಕೆ ಬೇಕಲ್ಲ.
ಸಾಕಜ್ಜಿ, ನೆಮ್ಮದಿಯಿಂದ ಇದ್ರೆಲ್ಲ ಸಾಕು. ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಸುಜಾತ.
ಏನ್ ಓದ್ತೀರಿ?
ಇವಾಗ ನಾನು BA second year ಓದ್ತಾ ಇದ್ದೀನಿ.
ಎಲ್ಲಿ ಓದ್ತೀರಿ?
ಇಲ್ಲೇ ಹಡಗಲಿಲೇ ಓದ್ತಿದ್ದೀನಿ, SRMPP college.
ಹಾ, ನಿಮ್ದು ಪ್ರಾಪರ್ ಹಡಗ್ಲಿನಾ?
ಪ್ರಾಪರ್ ನಮ್ದು ಮಾಗಳ.
ಇಲ್ಲಿಗೆ ಯಾಕೆ ಬಂದಮ್ಮ?
ಇಲ್ಲಿ ಯಾಕೆ ಬಂದೆ ಅಂದರೆ, ಒಂದು ಎಜುಕೇಷನ್ ಇಲ್ಲೇ ಮಾಡಬೇಕಂತ ಇತ್ತು. ಮತ್ತು ನಮ್ಮ ಮಾವರು ಬಂದ್ಬಿಟ್ಟು ಅವರು ಇಲ್ಲೇ ವೃದ್ಧಾಶ್ರಮ, ಅನಾಥಾಶ್ರಮ ನಡೆಸ್ತಾ ಇದ್ರು. ಅದಕ್ಕೋಸ್ಕರ ನಾನು ಇಲ್ಲೇ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ. ನನಗೂ ತಾಯಿ ಇಲ್ಲ, ಅವರು ನಾನು ನೋಡೇ ಇಲ್ಲ ನಮ್ಮ ತಾಯಿನ. ನಾನು ಒಂದು ವರ್ಷದೊಳಿದ್ದಾಗಲೇ ನಾ ಕಳ್ಕೊಂಡ್ಬಿಟ್ಟಿನಿ.
ಅಂದ್ರೆ ಜೀವಂತ ಅದಾರ?
ಇಲ್ಲ, ಅವರೆಲ್ಲ ತೀರ್ಕೊಂಡ್ಬಿಟ್ಟಿದ್ದಾರೆ.
ಹಾ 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 ಹಾ
ನನ್ನ ತಂದೆನೂ ಕೂಡ ಅವರು ಬೇರೆ ಮದುವೆ ಆಗಿ ಇಲ್ಲೇ ಪಕ್ಕದ ಹಳ್ಳಿಯಲ್ಲಿ ಮಸಲ್ವಾಡದಲ್ಲಿದ್ದಾರೆ ಅವರು.
ಈಗೇನು ಬಂದು ಹೋಗಿ ಮಾಡಲ್ಲ?
ಅವರು ಬಂದು ಕೂಡ ನೋಡಲ್ಲ ನನ್ನ, ಫೋನ್ ಕೂಡ ಮಾಡಲ್ಲ ನನಗೆ. ತುಂಬಾನೇ ದೂರ ದೂರನೇ ಇದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಇವಾಗ ಇವರೇ ನನ್ನ ನೋಡ್ಕೊಂತಿರೋದು.
ಹೌದಾನಮ್ಮ? ಚೆನ್ನಾಗಿ ಓದು. ಬಟ್ ನಿನಗೊಂದ್ ಕಡೆ ಎಲ್ಲ ನೆಲೆ ಸಿಕ್ಕತ್ತಲ್ಲ, ಆಶ್ರಯ ಸಿಕ್ಕತ್ತಲ್ಲ, ಖುಷಿಯಿಂದಿರು, ಚೆನ್ನಾಗಿ ಓದು. ಮತ್ತೆ ಈ ಅಮ್ಮರಿಗೂ ಕೂಡ ನೀನೊಂದು ಇದನ್ನ ಮಾಡ್ಕಂತ ಇರು. ಚೆನ್ನಾಗಿ ಓದು, ಚೆನ್ನಾಗಿ.